ರೆಡಿ, ಬೇಗ ಶುರು ಹಚ್ಕೊಳ್ಳಿ.
ಬ್ಲಾಕ್ ಮೇಲ್ ರಾಜಕಾರಣ ಮುಂದುವರೆದ ಭಾಗ ಇವತ್ತು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ನಾನು ವೈಯಕ್ತಿಕವಾಗಿ ಬಸವರಾಜ್ ಪಾಟೀಲ್ ಅವರ ಬಗ್ಗೆ ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ. ನನ್ನ ಬಿ ಜೆ ಪಿ ಮಿತ್ರರು ಹೇಳಿದಂತನ್ನು ಎಂಡಾಸ್ ಮಾಡ್ತೀನಿ. ಅವರು ರಾಜ್ಯದಲ್ಲಿ ರಾಜ್ಯ ಮಟ್ಟಕ್ಕೆ ಬೆಳ್ಕೊಂಡಿರ್ತಕ್ಕಂಥ ನಾಯಕರು ಅಲ್ಲ.
ಏಯ್, ನಿಲ್ಲಿಸ ಸಾಕು.
ಆ ಕಾರಣಕ್ಕೆ ಅವ್ರನ್ನೇನು ವಿಶೇಷವಾಗಿ ಇಟ್ಕೊಂಡು ಚರ್ಚೆ ಮಾಡೋಂಥ ಅನಿವಾರ್ಯತೆಯೂ ಇಲ್ಲ. ಇವತ್ತು ಭಾಳಷ್ಟು ಕಡೆ ಬರ್ತಾ ಇದೆ. ಅವರೇ ಇವತ್ತು ಒಂದು ಮಾಧ್ಯಮಗಳಲ್ಲಿ ಹೇಳಿದ್ದಾರೆ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋದಿಲ್ಲ ಅಂತೇಳಿ. ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಗೆ ಬಂದರೂ ಅವ್ರನ್ನ ಸೇರಿಸಲ್ಲ ನಾವು. ಇದು ಭಾಳ ಸ್ಪಷ್ಟ ಒಂದು
ಇವ್ನ ಯಾವನ ಸೆಡೆ ನನ್ ಮಗ.
ಕ್ಲಾರಿಟಿ. ಎರಡನೇದು, ಬಸವರಾಜ್ ಪಾಟೀಲ್ ಯತ್ನಾಳ್ರವರು ಅವರು ಸ್ವಯಂ ಘೋಷಿತ ನಾಯಕರು. ಸಿ ಅವರ ಶಕ್ತಿಯನ್ನು ಅವ್ರು ಅರ್ಥಕೋಬೇಕಾಗಿತ್ತು. ಭಾರತೀಯ ಜನತಾ ಪಕ್ಷದಲ್ಲಿ ಹೈಕಮಾಂಡಲ್ಲಿ ಕೆಲವರು ಅವರಿಗೆ ಪ್ರೋತ್ಸಾಹ ಮಾಡಿದ್ರಿಂದ ಅವರು ಈ ಮಟ್ಟಕ್ಕೆ ಬಂದು ಟೀಕೆ ಮಾಡ್ಕೊಂಡು ಬಂದರು. ಆಯಿತು, ಬಿ ಜೆ ಪಿಲೇ ಕಟ್ಟ ಪಾರ್ಟಿಯಾಗಿದ್ದರೆ ಅವರು ಖಂಡಿತ ಇಲ್ಲ. ಅವರು ಎಲ್ಲ ಪಾರ್ಟಿ ರೌಂಡ್ ಹೊಡ್ಕೊಂಡು ಜೆ ಡಿ ಎಸ್ಗೂ ಹೋಗಿ ಎಲ್ಲ ಬಂದರು. ಮತ್ತು ತಾವು
ಅದ್ರ ಬಗ್ಗೆ ನಾನು ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ.
ಕೇಳಿದ್ರು ಎಮ್ ಎಲ್ ಸಿ ಗೆದ್ದಂತೇಳಿ. ಎಮ್ ಎಲ್ ಸಿ ಗೆಲ್ಲೋದಕ್ಕೆ ಕಾರಣ ಅದು ದ್ವಿಸದಸ್ಯ ಕ್ಷೇತ್ರ ಬಿಜಾಪುರ. ಆ ಕಾರಣಕ್ಕೆ ಇವರು ಅಲ್ಲಿ ಬೇರೆ ಬೇರೆ ಕಾರಣಕ್ಕೆ ಇವರು ಒಂದು ಸ್ಥಾನದಲ್ಲಿ ಇವರು ಆಯ್ಕೆಯಾಗಿ ಬಂದವರೆ, ಅದು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಬಿಜಾಪುರದಲ್ಲೇ ಇವ್ರು ಸೋತಿರ್ತಕ್ಕಂಥದ್ದು ಇದೆ. ಶಿವರಾಜ್ ಪಾಟೀಲ್ ನಮ್ಮ ಸಚಿವರೇನಿದ್ದಾರೆ, ಆ ರಾಜಕೀಯ ಬೇರೆ ಹೆಚ್ಚು ಕಡಿಮೆ ರಾಜಕೀಯ ವ್ಯತ್ಯಾಸಗಳ ಕಾರಣಕ್ಕೋಸ್ಕರ ಅವ್ರ ಕ್ಷೇತ್ರ ಬಿಟ್ಟುಕೊಟ್ಟಿದ್ದರಿಂದ ಇವರು ಆ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಅವಕಾಶ ಆಯಿತು. ಬೇರೆ ಅದು ಸಂದರ್ಭ ಚರ್ಚೆ ಬೇರೆ.
ಓಕೆ ಓಕೆ ಓಕೆ
ಇವತ್ತಿಗೋಸ್ಕರ ಹಿಂದೂ ಅಂತ ಹೇಳ್ಕೊತಾ ಇದ್ದಾರೆ. ಬಿಜಾಪುರ ಬಿಟ್ಟು ಆಚೆ ಅವರು ಪ್ರಭಾವ ಇಲ್ಲ. ಇವತ್ತು next immediate T P Z P ಬರ್ತಾ ಇದೆ, ಅವ್ರ ಶಕ್ತಿ ಗೊತ್ತಾಗುತ್ತಲ್ಲ. ಬಿಜಾಪುರದಲ್ಲಿ ಅವ್ರ ಶಕ್ತಿ ಉಳಿಸ್ಕೊಳ್ಳಿ. ಇವತ್ತು ಇಡೀ ಕರ್ನಾಟಕದಲ್ಲಿ ಭಾಳ ವಾಸ್ತವ ಆಗಲೇ ಪ್ರಶಾಂತ್ ನಾಥ್ ಅವರು ಹೇಳಿದ ಒಂದು ಎಂಡಾಸ್ ಮಾಡ್ತೀನಿ. ಇನ್ನೂ ಮೂರು ವರ್ಷ ಇದೆ ಅಸೆಂಬ್ಲಿ ಚುನಾವಣೆ. ಯಾರೂ ಸಹ ಅಸೆಂಬ್ಲಿ ಚುನಾವಣೆ ಲಾಂಗ್ ಟರ್ಮ್ಲಿ ಇಟ್ಕೊಂಡು ಪಾರ್ಟಿ ಮಾಡಿದಂಥವ್ರು ಸಕ್ಸಸ್ ಆಗ ಸಾಧ್ಯನೇ ಇಲ್ಲ.
ಎಂತದು ಇಲ್ಲ.
ಎಲ್ಲ ಕಡೆ
ಬಿಜೆಪಿ ನಲವತ್ತಕ್ಕೆ ತರೋದ್ರಲ್ಲಿ ಯಶಸ್ವಿ ಅದ ರೀ.
ಅವರು ಪಾರ್ಟಿ ಡ್ಯಾಮೇಜ್ ಮಾಡೋಕ್ಕೆ ಯಶಸ್ವಿ ಆದರು. ಸ್ಥಾನ ಎಷ್ಟು ತಗೊಂಡ್ರು ಆ ಸ್ಥಾನ.
ನೀವು ಉದ್ದೇಶ ಏನನ್ನೋದ್ರ ಬಗ್ಗೆ ನಮಗೂ ಸ್ಪಷ್ಟತೆ ಇರಬೇಕಲ್ಲ.
ಅಲ್ಲ, ಇವ್ರಿಗೆ ಉದ್ದೇಶನೇ ಇಲ್ಲ. ಸಿ ಅದನ್ನೇ ಬ್ಲ್ಯಾಕ್ ಮೇಲ್ ಉದ್ದೇಶ. ಭಾರತೀಯ ಜನತಾ ಪಕ್ಷದವರು ಕರೀತಾರೆ, ನನ್ಗೆ ಮತ್ತೆ ಅಕಾಮಿಡೇಟ್ ಮಾಡ್ತಾನೆ ಅನ್ನೋ ಉದ್ದೇಶ ಬಿಟ್ಟರೆ ಅವ್ರಿಗೆ ಸ್ಪಷ್ಟವಾದಂಥ ಉದ್ದೇಶ ಇಲ್ಲ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಯತ್ನಾಳ್ದು ಬೆಂಬಲಿಗರನ್ನ ಕರೆಸು ಸಿದ್ದೇಶ್ವರರ ಮನೇಲಿ ಮೀಟಿಂಗ್ ಮಾಡ್ತಾರೆ. ಕೇಂದ್ರದ ವರಿಷ್ಠರ ಜೊತೆ ಒಂದು ಅಪೀಲನ್ನ ಇಡ್ತಾರೆ, ಇವರ ಡಿಸ್ಮಿಸ್ ವಿಡ್ರಾ ಮಾಡಬೇಕು.
ಸುಮ್ಮನೆ ಕೂತ್ಕೊಂಡ್ರೆ ಯಾರು ಮಾತಾಡಿಸ್ತಾರೆ ಯತ್ನಾಳ್ರನ್ನ?
ಅಲ್ಲ,
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ಅಲ್ಲ, ಒಂದೇ ನೀವೇ ಮಾತಾಡ್ಸೋದು, ಅವ್ರನ್ನ ಮಾತಾಡ್ಸೋದೆಲ್ಲ ಪತ್ರಕರ್ತರು ಮಾಧ್ಯಮದವರೇ ಮಾತಾಡ್ಸೋದು. ಅವರು ಸುಮ್ಮನಿದ್ರು ನೀವು
ಅದೇ ಬೇಜಾರ ನಿಮ್ಗೆ ಅಂತ.
ಅವ್ರು ಸುಮ್ಮನಿದ್ರು ನೀವು ಮಾತಾಡ್ತೀರಾ ಸರ್.
ನಮ್ ಪ್ರಕಾರ ಇಲ್ಲಿ ಪಂಚಾಯ್ತಿ ಕ್ಲೋಸ್, ಕೇಳ್ಕತ್ತ ನಾಟಕ.
ಓಕೆ, ಬಾಯ್, ಮತ್ತೆ ಸಿಗೋಣ.